ಆತ್ಮೀಯರೇ, ನಮಸ್ಕಾರ. MOKSHA MEDIAಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಸಾಹಿತ್ಯದ ಇತಿಹಾಸದಲ್ಲಿ ಅನುಭಾವ ಸಾಹಿತ್ಯ ಒಂದು ವಿಶಿಷ್ಟವಾದ ಸಾಹಿತ್ಯ. ಈ ಅನುಭಾವ ಸಾಹಿತ್ಯವನ್ನು ನಾವು ಜಗತ್ತಿನ ಬೇರೆ ಬೇರೆ ಸಾಹಿತ್ಯದ ಬೇರೆ ಬೇರೆ ಭಾಷೆಗಳ ಸಾಹಿತ್ಯದಲ್ಲಿ ಕೂಡ ಕಾಣ್ಬೋದಾಗಿದೆ. ಕನ್ನಡದಲ್ಲಿ ಅನುಭಾವ ಸಾಹಿತ್ಯ ತನ್ನದೇ ಆದ ಇತಿಹಾಸವನ್ನು ಮತ್ತು ವಿಶಿಷ್ಟತೆಯನ್ನು ಹೊಂದಿದೆ. ಅನುಭಾವ ಸಾಹಿತ್ಯ ಕನ್ನಡದ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಮುಖ ಘಟ್ಟವಾದ ಹನ್ನೆರಡೇ ಹನ್ನೆ ಹನ್ನೆರಡನೇ ಶತಮಾನದಲ್ಲಿ ವಿಜೃಂಭಿಸಿದುದನ್ನು ನಾವು ಕಾಣಬಹುದಾಗಿದೆ. ಅನುಭಾವ ಸಾಹಿತ್ಯಕ್ಕೆ ತನ್ನದೇ ಆದ ಒಂದು ಇತಿಹಾಸವಿದೆ. ಅನುಭಾವ ಸಾಹಿತ್ಯ ಅನುಭವವನ್ನು ಮೀರಿದ್ದು. ಅನುಭಾವ ಸಾಹಿತ್ಯ ಅಂದ್ರೇನು? ಸಾಮಾನ್ಯವಾಗಿ ಸಾಹಿತ್ಯ ವಿಮರ್ಶಕರು ಅಭಿಪ್ರಾಯ ಪಡ್ತಾರೆ, ಯಾವುದು ವಾಸ್ತವಿಕ ಅನುಭವವನ್ನು ಮೀರಿ ಇನ್ನೊಂದು ಲೋಕದ ಅನುಭವವನ್ನು ಭಾವನೆಯ ಮೂಲಕ ವ್ಯಕ್ತಪಡಿಸುತ್ತದೆಯೋ ಅದು ಅನುಭಾವ ಆಗುತ್ತದೆ ಅಂತೇಳಿ. ಅಂದರೆ ಅನುಭಾವ ಸಾಹಿತ್ಯ ಈ ದೇಹದ ಪ್ರಕ್ರಿಯೆಗಳನ್ನು ಮೀರಿ, ಈ ವಾಸ್ತವಿಕ ಪ್ರಕ್ರಿಯೆಗಳನ್ನು ಮೀರಿ, ಈ ವಾಸ್ತವಿಕವಲ್ಲದ ಇನ್ನೂ ಬೇರೆ ಲೋಕದ ಪ್ರಕ್ರಿಯೆಗಳಿಗೆ ಸ್ಪಂದಿಸಿ ತನ್ನದೇ ಆದ ಮಾತುಗಳಲ್ಲಿ, ತನ್ನದೇ ಆದ ಭಾಷೆಗಳಲ್ಲಿ ರೂಪವನ್ನು ಕೊಡುವುದು ಎಂದರ್ಥ. ಅನುಭಾವ ಸಾಹಿತ್ಯವನ್ನು ಎಷ್ಟೋ ಜನ ಓದಿರ್ತೀರಿ, ಕೇಳಿರ್ತೀರಿ, ಆದರೆ ಅದೇ ಅನುಭಾವ ಸಾಹಿತ್ಯ ಅಂತೇಳಿ ಗೊತ್ತಾಗೋದಿಲ್ಲ. ಎಷ್ಟು ಸಾಹಿತ್ಯದ ವಿದ್ಯಾರ್ಥಿಗಳಿಗೆ, ಸಾಹಿತ್ಯಾಸಕ್ತರಿಗೆ ಈ ಅನುಭವ ಅನ್ನುವ ಶಬ್ದವನ್ನು ಕೇಳಿರ್ತಾರೆ, ಆದರೆ ಅನುಭವ ಅಂದರೆ ಏನು ಅನ್ನುವುದು ಅವರು ಅಷ್ಟಾಗಿ ಪರಿಗಣಿಸಿರುವುದಿಲ್ಲ. ಅವರ ಅರ್ಥದಲ್ಲಿ ಅನುಭವ ಎಂದರೆ ಅನುಭವದಿಂದ ಕೂಡಿದ್ದು ಅಂತ ಸಾಮಾನ್ಯವಾಗಿ ಸರಳೀಕರಣಗೊಳಿಸಿಬಿಡ್ತಾರೆ. ಅಂದರೆ ಅನುಭವ ಸಾಹಿತ್ಯವನ್ನು ಅನುಭವದೊಡನೆ ಹೋಲಿಸಿ ತಮ್ಮ ಅರಿವನ್ನು ವ್ಯಕ್ತಪಡಿಸ್ತಾರೆ. ಆದರೆ ಅನುಭವಕ್ಕೆ ಮತ್ತು ಅನುಭವ ಸಾಹಿತ್ಯಕ್ಕೆ ವ್ಯತ್ಯಾಸ ಇದೆ. ಹಾಗಾದರೆ ಏನು ಆ ವ್ಯತ್ಯಾಸ?
ಅನುಭವ ಸಾಹಿತ್ಯ ವಾಸ್ತವತೆಯನ್ನು ಮೀರಿ ಬೇರೆ ಲೋಕದ ಅಥವಾ ಬೇರೆ ಭಾವದ ಅನುಭವಗಳನ್ನು ತನ್ನದಾಗಿಸಿಕೊಂಡು ಅದನ್ನು ತನ್ನದೇ ಆದ ಮಾತಿನಲ್ಲಿ, ತನ್ನದೇ ಆದ ಭಾಷೆಯಲ್ಲಿ, ತನ್ನದೇ ಆದ ಶಬ್ದಗಳಲ್ಲಿ ವ್ಯಕ್ತಪಡಿಸುವುದು ಅಂತ. ಅನುಭವ ಸಾಹಿತ್ಯ ತನ್ನ ಅಂದರೆ ವಾಸ್ತವಿಕ ತೆಕ್ಕೆಗೆ ನಿಲುಕದ ಅನುಭವಗಳನ್ನು ಗ್ರಹಿಸಿ ಅದನ್ನು ವ್ಯಕ್ತಪಡಿಸುವುದು ಎಂದರ್ಥ ಆಗುತ್ತೆ. ಅಂದರೆ ದೇಹದ ಪ್ರಕ್ರಿಯೆಯನ್ನು ಮೀರಿ ಭಾವನೆಗಳೊಂದಿಗೆ ಅದನ್ನು ಮಿಶ್ರೀಕರಿಸಿ ಅದನ್ನು ಅರ್ಥವಿಸ್ ಅದನ್ನು ಅರ್ಥವಿಸಿ ಈ ಜೀವನ ಅನುಭವಕ್ಕೆ ತನ್ನದೇ ಆದ ವಿಶೇಷ ಮೆರುಗನ್ನು, ತನ್ನದೇ ಆದ ಗುರಿಯನ್ನು ಹೇಳುವುದು ಅನುಭವ ಸಾಹಿತ್ಯ. ಅನುಭವ ಸಾಹಿತ್ಯಕ್ಕೆ ಇಂಗ್ಲೀಷ್ನಲ್ಲಿ ಸಾಮಾನ್ಯವಾಗಿ ಮಿಸ್ಟಿಸಿಸಮ್ ಅಂತ ಹೇಳ್ತಾರೆ. ಯಾರು ಆ ಮಿಸ್ಟಿಸಿಸಮ್ ಅನ್ನುವುದು ಒಂದು ಸಂವಾದಿಯಾಗಿ ಸಂವಾದಿಯಾಗಿರ್ತಕ್ಕಂಥ ಪದ. ಯಾರು ಈ ಪ್ರಸ್ತುತ ಜಗತ್ತಿನ ಎಲ್ಲೆಗಳನ್ನು ಮೀರಿ ಇನ್ನೊಂದರ ಅನುಭವಗಳನ್ನು ಪಡೆದುಕೊಂಡು ಅವುಗಳನ್ನು ಭಾವನೆಗಳಲ್ಲಿ ಅನುಭವಿಸಿ, ಅವುಗಳನ್ನು ಭಾವಿಸಿ, ಅವುಗಳನ್ನು ತಿಳಿಸಿಕೊಡ್ತಾರೋ ಅವರು ಅನುಭಾವಿಗಳಾಗ್ತಾರೆ. ಅದನ್ನು ಸ್ಪಷ್ಟವಾಗಿ ಬರೆದಿಟ್ಟಾಗ ಅವರು ಬರೆದಿದ್ದೇ, ಅವರು ರಚನೆ ಮಾಡಿದ್ದೇ ಅನುಭಾವಿ ಅನುಭವ ಸಾಹಿತ್ಯವಾಗುತ್ತೆ. ಹೀಗಾಗಿ ಜಗತ್ತಿನಲ್ಲಿ ಕೆಲವು ವಿಶೇಷವಾದ ಕಾಲಘಟ್ಟಗಳಲ್ಲಿ ಅನುಭವ ಸಾಹಿತ್ಯ ವಿಜೃಂಭಿಸಿರುವುದನ್ನು ನಾವು ಕಾಣಬಹುದು. ಇಂಗ್ಲೀಷ್ನಲ್ಲಿ ಕೂಡ ಅನುಭವ ಸಾಹಿತ್ಯ ತನ್ನದಾದ ಒಂದು ವಿಶಿಷ್ಟತೆಯನ್ನು ಪಡೆದುಕೊಂಡಿದೆ. ಆದರೆ ಇಂಗ್ಲೀಷ್ ಸಾಹಿತ್ಯ ಅನುಭವ ಸಾಹಿತ್ಯವನ್ನು ತನ್ನದಾಗಿಸಿ ಮಾಡಿಕೊಳ್ಳುವುದರ ಮೊದಲೇ ಕನ್ನಡ ಸಾಹಿತ್ಯ ಅನುಭವ ಸಾಹಿತ್ಯದಲ್ಲಿ ಪಳಗಿ ಅನುಭವ ಸಾಹಿತ್ಯವನ್ನು ವಿಶಿಷ್ಟ ರೀತಿಯಲ್ಲಿ ಬಳಕೆ ಮಾಡಿ ಅನುಭವ ಸಾಹಿತ್ಯಕ್ಕೆ ಒಂದು ಮೆರುಗನ್ನು ಕೊಟ್ಟು ಅದಕ್ಕೆ ಒಂದು ವೈಶಿಷ್ಟ್ಯತೆಯನ್ನು ತಂದುಕೊಟ್ಟಿರುವುದು ಕನ್ನಡ ಸಾಹಿತ್ಯ ಚರಿತ್ರೆಯ ಹನ್ನೆರಡು ಹನ್ನೆರಡನೇ ಶತಮಾನದ ಸಾಹಿತ್ಯದಲ್ಲಿ ನಾವು ಕಾಣ್ಬೋದು. ಇಂಗ್ಲೀಷ್ನಲ್ಲಿ ಬಂದಿರುವುದು ಇತ್ತೀಚೆಗೆ ಮಿಸ್ಟಿಸಿಸಮ್. ಅದು ಅದಕ್ಕಿಂತ ಮೊದಲು ವಿಜೃಂಭಿಸಿ ಜನರಿಗೆ ಒಂದು ದಾರಿಯನ್ನು, ದಿಕ್ಕನ್ನು ತೋರಿಸಿಕೊಟ್ಟಿರುವುದು ಈ ಅನುಭವ ಸಾಹಿತ್ಯ. ಅನುಭವ ಸಾಹಿತ್ಯವನ್ನು ಸಾಮಾನ್ಯವಾಗಿ ಎರಡು ರೀತಿಯಲ್ಲಿ ಸಾಹಿತ್ಯ ವಿಮರ್ಶಕರು ನೋಡ್ತಾರೆ. ಅಂದರೆ ಯಾರು ಅನುಭವವನ್ನು ಪಡೆದುಕೊಂಡು ಸಾಹಿತ್ಯದ ರೀತಿಯಲ್ಲಿ ವ್ಯಕ್ತಪಡಿಸುತ್ತಾರೋ ಅದು ಅನುಭವ ಸಾಹಿತ್ಯ ಆಗುತ್ತೆ. ಯಾರು ಆ ರೀತಿಯಾದ ಅನುಭವವನ್ನು ಪಡೆದುಕೊಂಡು ಆ ಧ್ಯೇಯವನ್ನು ಮೀರಿರ್ತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿ ಅದರ ಅನುಭವವನ್ನು ಹೊಂದಿರುತ್ತಾರೋ ಅವರು ಅನುಭಾವಿಗಳಾಗ್ತಾರೆ. ಹೀಗಾಗಿ ಅನುಭಾವಿಗಳನ್ನು ಎರಡು ವಿಧವಾಗಿ ನಾವು ವಿಂಗಡಿಸ್ಬೋದು. ಒಂದು, ಒಮ್ಮಿಂದೊಮ್ಮೆಲೇ ಅನುಭವವನ್ನು ಪಡೆದಿರತಕ್ಕಂಥ ವ್ಯಕ್ತಿಗಳು. ಇನ್ನೊಬ್ಬರು ಈ ಜಗತ್ತಿನಲ್ಲಿದ್ದುಕೊಂಡು, ಸಮಾಜದಲ್ಲಿದ್ದುಕೊಂಡು ಅಲ್ಲಿರ್ತಕ್ಕಂಥ ಸುಖ ದುಃಖ ಕಷ್ಟ ನಷ್ಟಗಳನ್ನು ಅನುಭವಿಸಿ ಅವುಗಳೊಂದಿಗೆ ಅನು ಅವುಗಳನ್ನು ಅನುಭವಿಸಿ ಅವುಗಳೊಂದಿಗೆ ಸಂವಾದಿಸಿ ಅವುಗಳನ್ನು ಮೀರಿರ್ತಕ್ಕಂಥ ಒಂದು ಸುಂದರ ಸಮಾಜದ ಕನಸನ್ನು ಕೊಂಡು ಆ ಕನಸನ್ನು ನನಸಾಗಿಸುವ ದಿಕ್ಕಿನಲ್ಲಿ ಈ ಅನುಭವವನ್ನು ಭಾವಿಸಿ ಅದಕ್ಕೆ ತಕ್ಕಂತೆ ತಮ್ಮ ರೀತಿ ರಿವಾಜುಗಳನ್ನು ರೂಪಿಸಿಕೊಂಡು ಅನುಭವಿಸಿದವರು. ಸಾಮಾನ್ಯವಾಗಿ ಎರಡನೇ ವರ್ಗದ ವ್ಯಕ್ತಿಗಳನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಕಾಣ್ತಾ ಇದ್ದೇವೆ. ಅನುಭವ ಸಾಹಿತ್ಯ ಈಗಾಗಲೇ ಹೇಳಿದೆ, ಒಂದು ವಿಶಿಷ್ಟವಾದ ಒಂದು ಅನುಭವ, ವಾಸ್ತವಿಕ ಅನುಭವವನ್ನು ಮೀರಿದ್ದು. ಅನುಭವ ಸಾಹಿತ್ಯದಲ್ಲಿ ಅನುಭಾವಿಗೆ ಒಳೆದದ್ದು ಬೇರೆಯವ್ರಿಗೆ ಒಳ್ಳಲಿಕ್ಕಿಲ್ಲ, ಆ ಅನುಭಾವಿ ಅನುಭವಿಸಿದ್ದು ಬೇರೆಯವರು ಅನುಭವಿಸಿರಲಿಕ್ಕಿಲ್ಲ. ಆ ಬೇರೆಯವರು ಅನುಭವಿಸಿಲ್ಲ ಅಂತೇಳಿ ಅನುಭಾವಿ ಅನುಭವಿಸಿದ ಸತ್ಯವನ್ನು ಅಥವಾ ಸಂಗತಿಗಳನ್ನು ಸುಳ್ಳು ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಅನುಭವ ಸಾಹಿತ್ಯ ಅಥವಾ ಅನುಭಾವಿ ಒಂದು ವ್ಯಕ್ತಿತ್ವದ ಅತಿರೇಕದ ಒಂದು ಘಟ್ಟ ಅಂತ ಹೇಳ್ಬೋದು, ಅಥವಾ ಅವನಷ್ಟಕ್ಕೆ ಅವನು ಭಾವಿಸಿರ್ತಕ್ಕಂಥ ಒಂದು ಪರಮಾವಧಿ ಅಂತ ಹೇಳ್ಬೋದು. ಕೆಲವರು ಇನ್ನೂ ಇದನ್ನು ಬೇರೆ ರೀತಿಯಾಗಿ ಹೇಳ್ತಾರೆ, ಸಮಾಧಿ ಸ್ಥಿತಿಯನ್ನು ತಲುಪುವುದು. ಯಾವ ವ್ಯಕ್ತಿ ತನ್ನ ವೈಯಕ್ತಿಕ ಅನುಭವಗಳಿಂದ ಅನುಭವಗಳನ್ನು ಮೀರಿ, ಸ್ವಾನುಭವಗಳನ್ನು ಮೀರಿ ಇನ್ನೊಂದು ಅನುಭವವನ್ನು ಇನ್ನೊಂದು ಅನುಭವವನ್ನು ತನ್ನದಾಗಿಸಿಕೊಂಡು ವ್ಯಕ್ತಪಡಿಸ್ತಕ್ಕಂಥ, ಆಚರಣೆ ಮಾಡ್ತಕ್ಕಂಥ ಒಂದು ಸ್ಥಿತಿ ಇದೆಯಲ್ಲ, ಅದು ಅನುಭಾವಿ ಸಾಹಿತ್ಯ ಆಗುತ್ತೆ. ಅಂದರೆ ಅದನ್ನು ಸ್ಪಷ್ಟವಾಗಿ ಶಬ್ದಗಳಲ್ಲಿ ಇಳಿದಿಟ್ಟಾಗ, ಅದಕ್ಕೆ ಒಂದು ರೂಪ ಕೊಟ್ಟಾಗ ಅನುಭವ ಸಾಹಿತ್ಯವನ್ನು ರಚಿಸಲಿಕ್ಕೆ ಸಾಧ್ಯತೆ ಆಗುತ್ತೆ. ಹೀಗಾಗಿ ಅನುಭವ ಸಾಹಿತ್ಯ ಒಬ್ಬ ವ್ಯಕ್ತಿಯದೇ ಆದರೂ ಕೂಡ ಅದು ಬರಕ್ಕಿಳಿಸಿದಾಗ ಅದು ಸಮಾಜಕ್ಕೆ ಸಲ್ಲುತ್ತದೆ, ಆ ವಸ್ತುಸ್ಥಿತಿಗೆ ಸಲ್ಲುತ್ತದೆ. ಹೀಗೆ ಅನುಭವ ಸಾಹಿತ್ಯ ತನ್ನದೇ ಆದ ಇತಿಮಿತಿಯಲ್ಲಿ ಅನುಭವವನ್ನು ಗ್ರಹಿಸಿಕೊಂಡು ಅದನ್ನು ತನ್ನದೇ ಆದ ಭಾಷೆಯಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದನ್ನು ನಾವು ಕಂಡುಕೊಳ್ಳಬಹುದು.
ಅನುಭವ ಸಾಹಿತ್ಯದ ಇತಿಮಿತಿಗಳು ಎಷ್ಟೇ ಇದ್ದರೂ ಕೂಡ ಅನುಭವದ ಅನುಭಾವಿಗಳಿಗೆ ಆ ಇತಿಮಿತಿಗಳು ಇಲ್ಲ. ಜನಸಾಮಾನ್ಯರಿಗೆ ಆ ಇತಿಮಿತಿಗಳು ಇರ್ಬೋದು, ಆದರೆ ಅದನ್ನು ಅನುಭವಿಸಿ ಅನುಭವಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವುದೇ ಇತಿಮಿತಿಗಳಿಲ್ಲ. ಅವರು ಅನುಭವಿಸಿದ್ದು ನಮಗೆ ಆಗಿಲ್ಲ ಅಂತೇಳಿ ಅದನ್ನು ಇಲ್ಲ ಅಂತ ಹೇಳೋದು ಕೂಡ ಭಾಳ ಮೂರ್ಖತನ ಆಗುತ್ತೆ. ಕೆಲವರಿಗೆ ಕಂಡಿದ್ದು ನಮಗೆ ಕಾಣಲಿಕ್ಕಿಲ್ಲ, ಕೆಲವರು ಭಾವಿಸಿದ್ದು ನಾವು ಭಾವಿಸಿರಲಿಕ್ಕಿಲ್ಲ, ಕೆಲವರು ಬೇರೆ ರೀತಿ ಗ್ರಹಿಸಿದ್ದು ನಾವು ಗ್ರಹಿಸಲಿಕ್ಕೆ ಸಾಧ್ಯತೆ ಇಲ್ಲ. ಅಂದ ಮಾತ್ರಕ್ಕೆ ಆ ಸಂಗತಿ, ಆ ಸತ್ಯ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಅನುಭಾವಿಗಳನ್ನು, ಅನುಭವ ಸಾಹಿತ್ಯವನ್ನು ಪರಿಗಣಿಸಬೇಕಾಗಿದೆ. ಸಾಹಿತ್ಯ ವಿಮರ್ಶಕರು ಈ ದಿಕ್ಕಿನಲ್ಲಿ ಅನುಭವ ಸಾಹಿತ್ಯವನ್ನು ಜನಸಾಮಾನ್ಯರಿಗೆ ತಿಳಿಸಿಕೊಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಎಷ್ಟೋ ಸಲ ಅನುಭವ ಸಾಹಿತ್ಯ ಜನಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ. ಆದರೂ ಕೂಡ ಜನಸಾಮಾನ್ಯರಿಗೆ ಅರ್ಥವಾಗುವಂತೆ ತನ್ನದೇ ಆದ ಭಾಷೆಯಲ್ಲಿ ಹೇಳಲಿಕ್ಕೆ ಅನುಭಾವಿಗಳು ಪ್ರಯತ್ನ ಪಡ್ತಾರೆ. ಅನುಭಾವಿಗಳು ಅನುಭವಿಸಿದ್ದನ್ನು ಶಬ್ದಗಳಲ್ಲಿ ಹಿಡಿದಿಡಲಿಕ್ಕೆ ಹೊರಟಾಗ ಏನಾಗುತ್ತೆ, ಅವರು ಆ ಭಾಷೆಯ ಇತಿಮಿತಿಯಲ್ಲಿ ಆ ಭಾಷೆಯಲ್ಲಿ ಬಂದಿರತಕ್ಕಂಥ ಅಥವಾ ಆ ವಾಸ್ತವತೆಯಲ್ಲಿ ಬಳಸತಕ್ಕಂಥ ಶಬ್ದಗಳನ್ನೇ ಬಳಸಿ ಅವುಗಳ ವಿಶೇಷವಾದ ಅರ್ಥವನ್ನು ಕೊಡ್ತಾರೆ. ಇದನ್ನು ನಾವು ವಚನಕಾರರಲ್ಲಿ ಕಂಡುಕೊಳ್ಳಬಹುದು. ಎಲ್ಲ ವಚನಕಾರರಲ್ಲ, ಕೆಲವು ಪ್ರಮುಖ ವಚನಕಾರರಲ್ಲಿ ಇದನ್ನು ನಾವು ಕಂಡುಕೊಳ್ಳಬಹುದು. ಅವರುಗಳಲ್ಲಿ ಪ್ರಮುಖರಂದರೆ ಅಲ್ಲಮ ಪ್ರಭು ಮತ್ತು ಅಕ್ಕ ಮಹಾದೇವಿ. ಅವರು ಅನುಭವಿಸಿದ್ದನ್ನು ನಾವು ಅನುಭವಿಸ್ಲಿಕ್ಕಾಗಲ್ಲ, ಆದರೆ ಅದಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಇದೆಲ್ಲವನ್ನು ಮೀರಿ ಅವರೇನು ಮಾಡ್ತಾರೆ, ಅನುಭವಿಸಿ ಜನರ ಮುಂದಿಟ್ಟು ಜನರನ್ನು ಪರಿಪೂರ್ಣದೆಡೆಗೆ ಕೊಂಡೊಯ್ಯಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಂದರೆ ಅನುಭವ ಸಾಹಿತ್ಯದ ಗುರಿ ಪರಿಪೂರ್ಣದೆಡೆಗೆ. ಇವತ್ತು ಇದೇ ಪರಿಪೂರ್ಣ ಅಂತ ಹೇಳೋಕ್ಕಾಗಲ್ಲ, ಆ ಪರಿಪೂರ್ಣದ ಅರ್ಥವೇ ಬೇರೆ ಆಗ್ಬೋದು. ಆದರೆ ಆ ಪರಿಪೂರ್ಣವನ್ನು ಹುಡುಕುತ್ತಾ ಹುಡುಕುತ್ತಾ ಶೋಧನೆ ಮಾಡುತ್ತಾ ಮಾಡುತ್ತಾ ಭಾವನೆಯಲ್ಲಿ ಅದನ್ನು ವ್ಯಕ್ತಪಡಿಸಲಿಕ್ಕೆ ಈ ಅನುಭಾವಿಗಳು ಪ್ರಯತ್ನ ಪಡ್ತಾರೆ. ಆ ಪ್ರಯತ್ನದಲ್ಲಿ ಎಷ್ಟೋ ಅನುಭಾವಿಗಳು ಸಫಲತೆಯನ್ನು ಕೂಡ ಕಂಡುಕೊಂಡಿದ್ದಾರೆ. ಹಾಗೆ ಆ ಭಾವನೆಯನ್ನು ವ್ಯಕ್ತಪಡಿಸುವಾಗ ಅವರು ಈ ವಾಸ್ತವಿಕತೆಯಲ್ಲಿ ವಾಸ್ತವಿಕತೆಯಲ್ಲಿರ್ತಕ್ಕಂಥ ಕೆಲವು ಶಬ್ದಗಳನ್ನು, ಕೆಲವು ಅರ್ಥಗಳನ್ನು ಬಳಸಿಕೊಳ್ತಾರೆ. ದೇಹವನ್ನು ಬಳಸಿಕೊಳ್ತಾರೆ ವಿಶೇಷವಾಗಿ.
ಮನುಷ್ಯ ಸಂಬಂಧಗಳನ್ನು ಬೆಳೆಸಿಕೊಳ್ತಾರೆ, ಬಳಸಿಕೊಳ್ತಾರೆ. ಮನುಷ್ಯನ ಇತಿಮಿತಿಯಲ್ಲಿ ಅಲ್ಲಿ ಉಪಯೋಗ ಇರತಕ್ಕಂಥ ಸಾಹಿತ್ಯಿಕ ಶಬ್ದಗಳನ್ನು ಬಳಸಿಕೊಳ್ತಾರೆ. ಆ ಶಬ್ದಗಳನ್ನು ಬಳಸಿಕೊಂಡು ಆ ಶಬ್ದಗಳನ್ನು ಮೀರಿ, ಆ ಶಬ್ದಗಳಿರ್ತಕ್ಕಂಥ ಅರ್ಥವನ್ನು ಮೀರಿ ಮತ್ತೊಂದು ಅರ್ಥವನ್ನು ವ್ಯಕ್ತಪಡಿಸತಕ್ಕಂಥ ಒಂದು ಸ್ಥಿತಿಯನ್ನು ಅವರು ಆ ಸಾಹಿತ್ಯದಲ್ಲಿ ಹಿಡಿದಿಟ್ಟಿರ್ತಾರೆ. ಅದನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಆ ಮಟ್ಟಕ್ಕೆ ಒಬ್ಬ ವ್ಯಕ್ತಿ, ಒಬ್ಬ ಓದುಗ, ಒಬ್ಬ ಸಾಹಿತ್ಯಾಭ್ಯಾಸಿ, ಸಾಹಿತ್ಯಾಸಕ್ತಿ ಇಟ್ಕೊಂಡಿರಬೇಕಾಗ್ತದೆ. ಅದಕ್ಕೆ ಒಂದು ತೆರನಾದ ಸಿದ್ಧತೆ ಬೇಕಾಗುತ್ತೆ. ಆ ಸಿದ್ಧತೆ ಇಲ್ಲದೇ ಇದ್ದರೆ ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಬಹಳ ಕಷ್ಟ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಅನುಭಾವ ಸಾಹಿತ್ಯವನ್ನು ಗ್ರಹಿಸಬೇಕಾಗಿದೆ. ಅನುಭಾವ ಸಾಹಿತ್ಯ ಸಾಹಿತ್ಯ ಪ್ರಕಾರಕ್ಕೆ ಒಂದು ವಿಶಿಷ್ಟವಾದ ಕೊಡುಗೆ. ನಾವು ಇಂಗ್ಲೀಷ್ ಸಾಹಿತ್ಯದಲ್ಲಿ ಈ ಮಿಸ್ಟಿಸಿಸಮ್, ಅನುಭಾವ ಸಾಹಿತ್ಯವನ್ನು ಕೂಡ ಕಂಡುಕೊಳ್ಬೋದು. ವಿಶೇಷವಾಗಿ ಜಾನ್ ಡನ್ ಅಂತಕ್ಕಂಥ ಮಿಸ್ಟಿಕ್ ಕವಿ ಈ ಅನುಭಾವ ಸಾಹಿತ್ಯವನ್ನು ವ್ಯಕ್ತಪಡಿಸ್ತಾನೆ. ಈ ಅನುಭಾವ ಸಾಹಿತ್ಯ ಧರ್ಮವಲ್ಲದ ಒಂದು ಧರ್ಮ. ಈ ಅನುಭಾವಿಗಳು ಸಾಮಾನ್ಯವಾಗಿ ಯಾವುದೇ ಧರ್ಮಕ್ಕೆ ಅಥವಾ ತತ್ವಕ್ಕೆ ಅಂಟಿಕೊಂಡಿರುವುದಿಲ್ಲ. ತಾವು ಅನುಭವಿಸಿದ್ದನ್ನು ತಮ್ಮದೇ ಆದ ಶಬ್ದಗಳಲ್ಲಿ ಹೇಳಬೇಕಾದ್ರೆ ಅವರು ಆವಾಗ ಕೆಲವು ಶಬ್ದಗಳನ್ನು ಉಪಯೋಗ ಮಾಡ್ತಾರೆ. ಆ ಶಬ್ದಗಳು ಇವರನ್ನು ಒಂದು ಮಟ್ಟಿಗೆ ಬಂಧನಗೊಳಿಸ್ತವೆ. ಆ ಬಂಧನದಿಂದ ಆ ಬಂಧನವನ್ನು ಮೀರಿ ಹೋಗಲಿಕ್ಕೆ ಕೂಡ ಅವರು ಪ್ರಯತ್ನ ಪಡ್ತಾರೆ. ಆದರೆ ಆ ಬೆಳವಣಿಗೆಯ ಇತಿಮಿತಿಯಲ್ಲಿ ಏನಾಗ್ತಾರೆ, ಆ ಶಬ್ದಗಳನ್ನು ಬೆಳಸಿ ಬಳಸಿ ತಮ್ಮ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಜಾನ್ ಡನ್ ಇಂಗ್ಲೀಷ್ ಸಾಹಿತ್ಯದಲ್ಲಿ ಅನುಭವದ ಪ್ರಮುಖ ಕವಿ. ನಂತರದಲ್ಲಿ ಎಸ್ ಟಿ ಕಾಲ್ರಿಡ್ಜನ್ನು ಕೂಡ ಹೇಳ್ತಾರೆ. ನಂತರದಲ್ಲಿ T S Eliot T S ಈಲಿಯಟನ್ನು ಕೂಡ ಪ್ರಸ್ತಾಪಿಸ್ತಾರೆ, ಇತ್ಯಾದಿ ಇತ್ಯಾದಿ. ಇಂಗ್ಲೀಷ್ ಸಾಹಿತ್ಯದ ಬಗ್ಗೆ ಮಾತಾಡುವಾಗ ನಾವು ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಆದರೆ ಕನ್ನಡದಲ್ಲಿ ಈ ಅನುಭಾವ ಸಾಹಿತ್ಯವನ್ನು ಪ್ರಚಾರಗೊಳಿಸಿದ್ದು, ಅದರ ವಿಶಿಷ್ಟತೆಯನ್ನು ವ್ಯಕ್ತಪಡಿಸಿದ್ದು ವಿಶೇಷವಾಗಿ ಹನ್ನೆರಡನೇ ಶತಮಾನದ ವಚನಕಾರರು ಅಂತ ಹೇಳ್ಬೋದು. ಆ ವಚನಕಾರರಲ್ಲಿ ಪ್ರಮುಖರು ಮಾತ್ರ ಈ ಅನುಭವವನ್ನು ಪಡೆದುಕೊಂಡಿರ್ತಾರೆ. ಈ ಅನುಭವವನ್ನು ಪಡೆದುಕೊಂಡಿರ್ತಕ್ಕಂಥ ವಚನಕಾರನು ಹಿಂಬಾಲಿಸಿ ಅದೆಷ್ಟೋ ವಚನಗಳನ್ನು ರಚಿಸಿದರೂ ಕೂಡ ಅದು ಅನುಭವ ಸಾಹಿತ್ಯ ಆಗೋದಿಲ್ಲ. ಎಷ್ಟೋ ಜನ ಅನುಭವ ಸಾಹಿತ್ಯದಲ್ಲಿರ್ತಕ್ಕಂಥ ತತ್ವಜ್ಞಾನದ ಶಬ್ದಗಳನ್ನು ಉಪಯೋಗಿಸಿಕೊಂಡು ಅದನ್ನು ತಮ್ಮ ಸಾಹಿತ್ಯದಲ್ಲಿ ಬೆಳೆಸಿ ಇದು ಅನುಭವ ಸಾಹಿತ್ಯ ಅಂತೇಳಿ ಹೇಳ್ತಾರೆ. ಆದರೆ ಅನುಭವದ ಕೆಲವು ಶಬ್ದಗಳನ್ನು, ತತ್ವದ ಶಬ್ದಗಳನ್ನು ತಮ್ಮ ಸಾಹಿತ್ಯದಲ್ಲಿ ಬಳಸಿದ್ದಕ್ಕೆ ಮಾತ್ರ ಅದು ಅನುಭವ ಸಾಹಿತ್ಯ ಆಗಕ್ಕೆ ಸಾಧ್ಯತೆ ಇಲ್ಲ.
ಹೀಗಾಗಿ ನಮಗೆ ಅಲ್ಲಮ ಅಕ್ಕ ಮಹಾದೇವಿ ಅಂತ ವಚನಕಾರರು ಭಾಳ ಪ್ರಮುಖರಾಗ್ತಾರೆ. ಎಷ್ಟೋ ಜನ ವಚನಕಾರರ ಹೆಸರನ್ನು ಕೊಡ್ಬೋದು, ಆದರೆ ಆ ವಚನಕಾರರ ಹೆಸರನ್ನು ಮತ್ತು ಅವರು ರಚಿಸಿದ ಅನುಭವ ಸಾಹಿತ್ಯವನ್ನು ಕೊಡ್ತಾ ಹೋದರೆ ಈ ಒಂದು ಎಪಿಸೋಡ್ದಲ್ಲಿ ಈ ಒಂದು ಎಪಿಸೋಡ್ ಸಾಕಾಗೋದಿಲ್ಲ ಅಂತೇಳಿ ನನಗನಿಸ್ತಾ ಇದೆ. ಅದನ್ನು ಮತ್ತೊಂದು ಎಪಿಸೋಡದಲ್ಲಿ ನಾವು ನೋಡಲಿಕ್ಕೆ ಪ್ರಯತ್ನ ಪಡೋಣ. ಹೀಗಾಗಿ ಅನುಭವ ಸಾಹಿತ್ಯ ತನ್ನದಾದ ಇತಿಮಿತಿಗಳಲ್ಲಿ ಈ ಅನುಭಾವಿಗಳ ಗ್ರಹಿಕೆಯನ್ನು, ಅವರ ಅರಿವನ್ನು ವಿಸ್ತರಿಸ್ತಕ್ಕಂಥ ಒಂದು ಪ್ರಕಾರ ಅಂತ ಹೇಳ್ಬೋದು. ಆ ಅನುಭವದ ಗ್ರಹಿಕೆಯನ್ನು ವಿಸ್ತರಿಸ್ತಾ ವಿಸ್ತರಿಸ್ತಾ ತನ್ನದಾದ ಮಟ್ಟವನ್ನು, ತನ್ನದಾದ ಗುರಿಯನ್ನು ಪರಿಪೂರ್ಣದೊಳಗೆ ಹೋಗಲಿಕ್ಕೆ ಈ ಅನುಭಾವಿಗಳು ಮತ್ತು ಅನುಭವ ಸಾಹಿತ್ಯ ಪ್ರಯತ್ನ ಪಡ್ತಾ ಇದೆ. ಅನುಭವ ಸಾಹಿತ್ಯದಲ್ಲಿ ಅನೇಕ ತೆರನಾದ ವಚನಕಾರರಿದ್ದಾರೆ, ಅನೇಕ ತೆರನಾದ ಕವಿಗಳು ಕೂಡ ಇದ್ದಾರೆ. ಇತ್ತೀಚಿನ ಕವಿಗಳಲ್ಲಿ, ಈ ಆಧುನಿಕ ಕವಿಗಳಲ್ಲಿ ಸಾಮಾನ್ಯವಾಗಿ ದ ರಾ ಬೇಂದ್ರೆಯವರ ಜೋಗಿ ಹಾಡನ್ನು ಕೆಲವರು ಅನುಭವ ಸಾಹಿತ್ಯ ಅಂತೇಳಿ ಪರಿಗಣಿಸ್ತಾರೆ ಸಾಹಿತ್ಯ ವಿಮರ್ಶಕರು. ಮತ್ತು ಮಧುರ ಚೆನ್ನ ಮಧುರ ಚಿನ್ನದ ಕಾವ್ಯವನ್ನು ಅನುಭವ ಸಾಹಿತ್ಯ ಅಂತೇಳಿ ಸಾಹಿತ್ಯ ವಿಮರ್ಶಕರು ಪರಿಗಣಿಸ್ತಾ ಇದ್ದಾರೆ. ಈ ಮಧುರ ಚೆನ್ನರಾಗಲಿ ದ ರಾ ಬೇಂದ್ರೆಯವರಾಗಲಿ ಒಂದಿಲ್ಲ ಒಂದು ರೀತಿಯಾಗಿ ಕನ್ನಡ ಸಾಹಿತ್ಯಕ್ಕೆ ವಿಶಿಷ್ಟ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತೇಳಿ ಯಾವುದೇ ಅನುಮಾನಗಳಿಲ್ಲದೆ, ಯಾವುದೇ ಜಾತಿಯ ಭಾವನೆಗಳಿಲ್ಲದೆ, ಯಾವುದೇ ಧರ್ಮದ ಭಾವನೆಗಳಿಲ್ಲದೆ ಸ್ಪಷ್ಟವಾಗಿ ಹೇಳ್ಬೋದು. ಯಾಕಂದರೆ ಕರ್ನಾಟಕದಂಥ ರಾಜ್ಯದಲ್ಲಿ ಯಾವುದೇ ಭಾವಗಳನ್ನು, ಭಾವನೆಗಳನ್ನು, ಭಾವವನ್ನು ವ್ಯಕ್ತಪಡಿಸಿದರೆ ಅಥವಾ ಆ ಪರಿಪೂರ್ಣದ ಮಾತುಗಳನ್ನ ಆಡಿಬಿಟ್ರೆ ಅದಕ್ಕೆ ಜಾತಿಯ ಲೇಬಲ್ ಹಚ್ಚುತ್ತಾರೆ. ಈಗಂತೂ ಧರ್ಮದ ಲೇಬಲ್ ಸಹಜವಾಗಿ ಬಿಟ್ಟಿದೆ. ಇದು ಇಲ್ಲಿಯೋದು ಅಥವಾ ಎಲ್ಲಿಯೋದು, ಅಲ್ಲಿಯೋದು, ಇಲ್ಲಿಯೋದು, ಇಂಥ ಚರ್ಚೆಗಳಿಗೆ ಹೆಚ್ಚು ಮಹತ್ವ ಕೊಟ್ಟು ಆ ಸಾಹಿತ್ಯದಲ್ಲಿರ್ತಕ್ಕಂಥ ಅರ್ಥವನ್ನು ತಿಳಿದುಕೊಳ್ಳಲಿಕ್ಕೆ ಹಿಂದೇಟು ಹಾಕ್ತಾರೆ ಹೊರತು ಅದರ ನಿಜವಾದ ಅರ್ಥವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಲ್ಲ. ಹೀಗಾಗಿ ಎಷ್ಟೋ ಸಲ ಏನಾಗುತ್ತೆ, ಇದು ಶಾಂತಿ ಭಂಗಕ್ಕೆ ಕೂಡ ಕಾರಣ ಆಗುತ್ತೆ. ಅನುಭವ ಸಾಹಿತ್ಯ ಯಾವಾಗಲೂ ಶಾಂತಿ ಭಂಗ ಮಾಡೋದಲ್ಲ. ಅನುಭವ ಸಾಹಿತ್ಯ ಯಾವಾಗಲೂ ಜನರನ್ನು ವಿಂಗಡಿಸೋದಲ್ಲ. ಅನುಭವ ಸಾಹಿತ್ಯ ಯಾವಾಗಲೂ ಜನರ ಮನಸ್ಸನ್ನು ಕೂಡಿಸುತ್ತದೆ, ಒಂದಾಗಿಸುತ್ತದೆ. ಅನುಭವ ಸಾಹಿತ್ಯ ಪ್ರಯತ್ನ ಪಟ್ಟರೆ ಒಡೆದ ಕನ್ನಡಿಯನ್ನು ಕೂಡ ಕೂಡಿಸ್ತಕ್ಕಂಥ ಶಕ್ತಿ ಇದೆ. ಆದ ಕಾರಣ ಅನುಭವ ಸಾಹಿತ್ಯವನ್ನು ಅನುಭವಿಸಿ ಬರೆಯುವುದು ಭಾಳ ಉತ್ಕೃಷ್ಟವಾದ್ದು. ಆ ಅನುಭವಿಸಿ ಮತ್ತು ಅನುಭವಿಸಿ ಬರೀಲಿಕ್ಕೆ ಎಲ್ಲರಿಗೂ ಸಾಧ್ಯತೆ ಆಗ್ಬೋದು ಅಥವಾ ಆಗಲಿಕ್ಕಿಲ್ಲ. ಆದರೆ ಅದರ ಗುಣಗ್ರಹಣ ಮತ್ತು ಅವರು ಹೊಂದಿರತಕ್ಕಂಥ ಗುರಿ ಇತ್ಯಾದಿಗಳನ್ನು ನಾವು ಬೇರೆ ರೀತಿಯಾಗಿ ಅಪಾರ್ಥ ಮಾಡಿಕೊಂಡು ಅದಕ್ಕೆ ಕಪ್ಪು ಚುಕ್ಕಿ ಇಡುವುದು ಒಳ್ಳೆಯದಲ್ಲ ಅಂತೇಳಿ ನನಗೆ ಈ ಸಮಯದಲ್ಲಿ ಅನ್ನಿಸ್ತಾ ಇದೆ. ಯಾಕಂದರೆ ಈ ಸಮಾಜದ ಕೆಲವು ಬೆಳವಣಿಗೆಗಳು ನೋಡಿಬಿಟ್ರೆ ಈ ಸಮಾಜದಲ್ಲಿ ಶಾಂತಿ ಭಂಗವನ್ನು ಉಂಟು ಮಾಡಲಿಕ್ಕೆ ಕೆಲವು ಶಕ್ತಿಗಳು ಪ್ರಯತ್ನ ಪಡ್ತಾ ಇದ್ದಾರೆ. ಆ ಶಕ್ತಿಗಳು ಎಲ್ಲ ಧರ್ಮಗಳಲ್ಲಿವೆ, ಆದರೆ ಜನಸಾಮಾನ್ಯ ಆ ಶಕ್ತಿಗಳಿಂದ ದೂರ ಇದ್ದಾರೆ. ಆ ಜನಸಾಮಾನ್ಯರ ಹೆಸರಿನ ಹೆಸರಿನಲ್ಲಿ ಈ ಶಕ್ತಿಗಳು ಏನು ಮಾಡ್ತಾರೆ? ವಿಧ್ವಂಸಕ ಕೃತ್ಯಗಳನ್ನು ಮಾಡ್ತಾರೆ. ಇಲ್ಲದ್ದನ್ನು ಇದೆ ಅಂತೇಳಿ ಯಾವುದೋ ಒಂದು ವಾಹಿನಿಯ ಮೂಲಕ ಹರಿಬಿಟ್ಟು ಅದನ್ನೇ ನಿಜವಾಗಿಸಲಿಕ್ಕೆ ಪ್ರಯತ್ನ ಪಡ್ತಕ್ಕಂಥ ಒಂದು ಪದ್ಧತಿ ಕೂಡ ಇತ್ತೀಚೆಗೆ ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ, ಕನ್ನಡ ಸಮಾಜದಲ್ಲಿ ಬೆಳೀತಾ ಇದೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ತಿದ್ದರೆ ಮುಂದೊಂದು ದಿನ ಕನ್ನಡ ಸಾಹಿತ್ಯ ಅಥವಾ ಕನ್ನಡಿಗರು ಭಾಳ ಬಲವಾದ ಭಾಳ ದಂಡವನ್ನು ಕಟ್ಟಬೇಕಾಗ್ತದೆ ಅಂತೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಈ ರೀತಿಯಾಗಿ ಈ ಹಿನ್ನೆಲೆಯಲ್ಲಿ ಅನುಭವ ಸಾಹಿತ್ಯವನ್ನು ನಾವು ಗ್ರಹಿಸಿದರೆ ನಮಗೆ ಅನುಭವ ಸಾಹಿತ್ಯ ನಮ್ಮಲ್ಲಿರ್ತಕ್ಕಂಥ ಸುಖ ದುಃಖಗಳಿಗೆ, ಕಷ್ಟ ಕಾರ್ಪಣ್ಯಗಳಿಗೆ ಮತ್ತು ನಮ್ಮನ್ನು ಪರಿಪೂರ್ಣ ಕೊಂಡೊಯ್ಯಲಿಕ್ಕೆ ಭಾಳ ಸಹಕಾರಿಯಾಗತ್ತೆ. ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ಸಮಸ್ಯೆಗಳನ್ನು ಅದನ್ನು ನಿವಾರಣೆ ಮಾಡುತ್ತದೆ ಅನ್ನುವುದನ್ನು ನಾನು ಇಲ್ಲಿ ಮತ್ತೆ ಮತ್ತೆ ಪುನಃ ಪುನಃ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಆತ್ಮೀಯರೇ, ಚಂದಾದಾರರಾಗಿ ಶೇರ್ ಮಾಡಿ. ಮತ್ತು ಮುಂದಿನ ಅಂಕಣದಲ್ಲಿ ಮುಖಾಮುಖಿಯಾಗುವ. ನಮಸ್ಕಾರ.